ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 825ನೆಯ ನಾಮ ಬುಧಾರ್ಚಿತ, ಜ್ಞಾನಿಗಳಿಂದ ಪೂಜಿಸಲ್ಪಡುವಂಥಳು. ಆಸ್ತಿಕರೆಲ್ಲರೂ ಸಹ ಜಗನ್ಮಾತೆಯನ್ನು ಪೂಜೆ ಮಾಡ್ತಾರೆ. ಆದರೂ ಜ್ಞಾನಿಗಳು ಯಾವ ಲೌಕಿಕದ ಆಸೆಯ ಅಪೇಕ್ಷೆ ಇಲ್ಲದೆ ಕೇವಲ ಆ ದೈವ ಸಾಕ್ಷಾತ್ಕಾರಕ್ಕಾಗಿ ಆಕೆಯನ್ನು ಆರಾಧನೆ ಮಾಡ್ತಾರೆ. ಇದು ಅತ್ಯಂತ ಶ್ರೇಷ್ಠವಾದದ್ದು. ಇಂತಹ ಜ್ಞಾನಿಗಳಲ್ಲಿ ಯಾವುದೇ ಸ್ವಾರ್ಥದ ಸೋಂಕಿರೋದಿಲ್ಲ, ಆಸೆ ನಿರಾಸೆಗಳ ಹೊಯ್ದಾಟವೇ ಇರೋದಿಲ್ಲ. ರಾಗ ದ್ವೇಷಗಳಿಗೆ ವಶವಾಗದಂತಹ ಶಾಂತ ಮನಸ್ಸನ್ನು ಹೊಂದಿರ್ತಾರೆ. ಆದ್ದರಿಂದ ಆ ಪರತತ್ವದ ಬಗ್ಗೆ ಅರ್ಥಕೊಂಡು ಶ್ರದ್ಧೆಯಿಂದ ಅದನ್ನು ಆರಾಧಿಸ್ತಾರೆ. ಇಂತಹ ಜ್ಞಾನೀ ಭಕ್ತರನ್ನ ಕಂಡ್ರೆ ಮಾತೆಗೂ ಸಹ ಅತ್ಯಂತ ಆದರ. ಗೀತೆಯಲ್ಲೂ ಸಹ ನಾವು ಇದೇ ಭಾವವನ್ನು ಕಾಣ್ಬೋದು. ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀ ಚ ಭರತರ್ಷಭ. ಅರ್ಜುನ, ದುಃಖ ಪೀಡಿತನು, ಜಿಜ್ಞಾಸು, ಸುಖಾಭಿಲಾಷಿ ಮತ್ತು ಜ್ಞಾನಿ ಅನ್ನುವಂತಹ ನಾಲ್ಕು ವಿಧವಾದಂತಹ ಪುಣ್ಯಾತ್ಮರು ನನ್ನ ಸೇವಿಸ್ತಾರೆ ಅಂತ ಭಗವಂತ ಅಲ್ಲಿ ಹೇಳಿದ್ದಾನೆ. ಜ್ಞಾನಿಗಳು ಅನುಸರಿಸುವಂತಹ ಮಾರ್ಗ ಯಾವಾಗಲೂ ಸಹ ಉತ್ತಮವಾಗಿರುತ್ತೆ. ಅವ್ರು ವಿಚಾರ ಮಾಡಿ ಇದು ಯೋಗ್ಯ ಅಂತ ತಿಳ್ಕೊಂಡಂತಹ ದಾರಿಯಲ್ಲಿ ಅವ್ರು ನಡೀತಾರೆ. ಪರಬ್ರಹ್ಮನಿಗಿಂತ ಮಿಗಿಲಾದದ್ದು ಬೇರೆ ಯಾವುದೂ ಇಲ್ಲ. ನಾವು ತಿಳ್ಕೋಬೇಕಾಗಿರೋದು ಅದೊಂದೇ, ಅದೇ ಶಾಶ್ವತ ಸತ್ಯ, ಅದೇ ನಮಗೆ ಮುಕ್ತಿ ಮಾರ್ಗಕ್ಕೆ ದಾರಿ ಅನ್ನೋ ಅರಿವಿನ ಜೊತೆ ಜ್ಞಾನಿಗಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಯ ಧ್ಯಾನವನ್ನು ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ. ಅಂತಹ ಜ್ಞಾನಿಗಳ ಮಾರ್ಗವನ್ನು ಅನುಸರಣೆ ಮಾಡೋದು ಎಲ್ಲರಿಗೂ ಸಹ ಶ್ರೇಯಸ್ಕರವಾದದ್ದು.
ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ ಅಂತ ಗೀತೆಯಲ್ಲಿ ಹೇಳಿರುವಂತೆ ಶ್ರೇಷ್ಠರು ಜ್ಞಾನಿಗಳು ಅನುಸರಿಸಿದ ಮಾರ್ಗನೇ ಬೇರೆಯವರು ಸಹ ಅನುಸರಣೆ ಮಾಡ್ತಾರೆ, ಅವ್ರ ಹಾದಿಯಲ್ಲೇ ನಡೀತಾರೆ. ಶ್ರೀದೇವಿಯ ಆರಾಧನೆಯಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ, ಮೋಕ್ಷ ಪ್ರಾಪ್ತಿನೂ ಆಗತ್ತೆ ಅನ್ನೋದನ್ನ ಸಾಧು ಸಂತರ ಶ್ರೇಷ್ಠರ ಆಚರಣೆಗಳಿಂದ ತಿಳ್ಕೊಂಡಂತಹ ಸಾಮಾನ್ಯ ಜನರು ಆ ಉತ್ತಮವಾದ ಮಾರ್ಗವನ್ನು ಅನುಸರಿಸಿ ತಾವೂ ಸಹ ಶ್ರೇಷ್ಠತ್ವದ ಕಡೆಗೆ ಸಾಗಬಹುದು. ಧರ್ಮಸಮ್ಮತವಾದಂತಹ ಇಂತಹ ಮಾರ್ಗದಲ್ಲಿ ನಡೆಯೋದ್ರಿಂದ ನಮಗೂ ಲೋಕಕ್ಕೂ ಹಿತವೇ ಆಗತ್ತೆ. ಅಂಥವರನ್ನು ರಕ್ಷಿಸುವವಳು ಆ ಜಗನ್ಮಾತೆ. 826ನೆಯ ನಾಮ ಪ್ರಸವಿತ್ರಿ, ಸೃಷ್ಟಿಸುವವಳು. ಸಮಸ್ತ ಬ್ರಹ್ಮಾಂಡವನ್ನೂ ಪ್ರಳಯದ ನಂತರ ಬೀಜ ರೂಪದಲ್ಲಿ ಸಂರಕ್ಷಿಸಿ ಪುನಃ ಸೃಷ್ಟಿ ಮಾಡೋಳು. ಅದರಿಂದ ಪ್ರಸವಿತ್ರಿ ಅಂತ ಆಕೆಯನ್ನು ಕರೆದಿರೋದು. ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಪ್ರಜಾನಾಂಚ ಪ್ರಸವನಾತ್ ಸವಿತೇತಿ ನಿಗದ್ಯತೆ. ಪ್ರಜೆಗಳನ್ನು ಪ್ರಸವಿಸಿರೋದ್ರಿಂದ ಸವಿತಾ ಅನ್ಸ್ಕೊಂಡಿದ್ದಾಳೆ. ಬ್ರಹ್ಮಾದ್ಯಾಹ ಸ್ಥಾವರಾಂತಶ್ಚ ಯಸ್ಯಾ ಏವ ಸಮುದ್ಗತಾಃ ಮಹದಾದಿ ವಿಶೇಷಾಂತಂ ಜಗದ್ಯಸ್ಯಾಹ ಸಮುದ್ಗತಂ ತಾಮೇವ ಸಕಲಾರ್ಥಾನಾಂ ಪ್ರಸವಿತ್ರೀಂ ಪರಾಂ ನಮಃ. ಯಾರಿಂದ ಬ್ರಹ್ಮವೇ ಮೊದಲಾಗಿ ಸ್ಥಾವರದವರೆಗೂ ಉತ್ಪತ್ತಿಯಾಗಿದೆಯೋ, ಯಾರಿಂದ ಮಹದಾದಿ ವಿಶೇಷಾಂತವಾದಂತಹ ಜಗತ್ತು ಹೊರಬಂದಿದೆಯೋ ಅಂತಹ ಸಮಸ್ತ ವಸ್ತುಗಳನ್ನೂ ಪ್ರಸವಿಸಿರುವಂತಹ ಪರಾಶಕ್ತಿಯನ್ನು ನಮಸ್ತೇನೆ. ಹೀಗೆ ಆ ಪರಬ್ರಹ್ಮ ಸ್ವರೂಪಿಣಿಯನ್ನು ಸ್ತುತಿಸಿರೋದನ್ನು ನಾವು ಕಾಣಬಹುದು. ಸಮಸ್ತ ಜೀವಿಗಳಿಗೂ ಅವರವರ ಕರ್ಮಾನುಸಾರವಾಗಿ ಆಯಾ ಫಲಗಳನ್ನು ಅನುಭವಿಸಬೇಕಾದಂತಹ ಜನ್ಮಗಳನ್ನು ನೀಡೋಳಿಕೆ ಚರಾಚರ ವಸ್ತುಗಳ ಸೃಷ್ಟಿಕರ್ತ್ರಿ ಈ ಜಗನ್ಮಾತೆ. 827ನೆಯ ನಾಮ ಪ್ರಚಂಡ, ಪ್ರಚಂಡ ರೂಪಿ, ಅತ್ಯಂತ ಶಕ್ತಿಶಾಲಿ ಹಾಗೂ ದರ್ಪದಿಂದ ಕೂಡಿರುವಳು ಆ ಜಗನ್ಮಾತೆ. ಕರುಣಾರಸದಿಂದ ಕೂಡಿರುವಂತಹ ಮಾತೆ ದುಷ್ಟ ಸಂಹಾರದ ಸಮಯದಲ್ಲಿ ಅತ್ಯಂತ ಕ್ರೋಧವನ್ನು ದರ್ಪವನ್ನು ತೋರಿದಾಳೆ. ತನ್ನ ಅಪ್ರತಿಮ ಸಾಮರ್ಥ್ಯವನ್ನು ತೋರಿ ಅಸುರರ ಧ್ವಂಸವನ್ನು ಮಾಡಿದಾಳೆ. ತ್ರಿಮೂರ್ತಿಗಳಾದಿಯಾಗಿ ಸಮಸ್ತ ದೇವತೆಗಳು ಆ ಜಗನ್ಮಾತೆಯ ಆಜ್ಞಾಪಾಲಕರಾಗಿದ್ದಾರೆ.
ತೈತ್ತರೇಯ ಉಪನಿಷತ್ತಿನ ಒಂದು ಮಾತು, ಭೀಷಾದಸ್ಮಾತ್ ವಾತಃಪವತೆ ಭೀಷೋದೇತಿ ಸೂರ್ಯ. ಈತನ ಭಯದಿಂದಲೇ ಗಾಳಿ ಬೀಸೋದು, ಸೂರ್ಯನು ಉದಯಿಸೋದು ಅನ್ನೋ ವರ್ಣನೆಯಲ್ಲಿದೆ. ಸಮಸ್ತ ಜಗತ್ತು ಅದರದರ ಗತಿಯಲ್ಲಿ ಸಾಗುವಂತೆ ನಿಯಮಿಸಿ ಅದನ್ನು ನಿಯಂತ್ರಿಸ್ತಾ ಇರುವಂಥವಳೇ ಆ ಜಗನ್ಮಾತೆ. ಸಮಸ್ತ ಬ್ರಹ್ಮಾಂಡದಲ್ಲಿ ಸೃಷ್ಟಿ ಸ್ಥಿತಿ ಲಯಗಳನ್ನು ಉಂಟು ಮಾಡ್ತಾ ಇರುವಂತಹ ಏಕೈಕ ಪ್ರಚಂಡ ಶಕ್ತಿ ಸ್ವರೂಪಳು ಆ ತಾಯಿ. 828ನೆಯ ನಾಮ ಆಜ್ಞಾ, ಆಜ್ಞಾ ಸ್ವರೂಪಳು. ಸಮಸ್ತ ಜಗತ್ತನ್ನು ನಿಯಂತ್ರಿಸಿ ತನ್ನ ಅಧೀನದಲ್ಲಿ ಇಟ್ಕೊಂಡಿರೋಳು ಮಾತೆ. ಈಕೆಯ ಆಜ್ಞೆಗನುಸಾರವಾಗಿಯೇ ತ್ರಿಮೂರ್ತಿಗಳು ಸಹ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಸಕಲ ಮಾನವರು ಮಾಡಬೇಕಾದ ಮತ್ತು ಮಾಡಬಾರದ ಕರ್ಮಗಳನ್ನು ವೇದಗಳಲ್ಲಿ ವಿಧಿ ನಿಷೇಧಗಳ ಮೂಲಕ ಸೂಚಿಸಿದಾಳೆ ಆ ಜಗನ್ಮಾತೆ. ಲಿಂಗ ಪುರಾಣದ ಒಂದು ಮಾತಿದೆ, ನ ಹೇಷ ಪ್ರಕೃತಿರ್ಜೀವೋ ವಿಕೃತಿರ್ವಾ ವಿಚಾರತಃ ಪುರಾ ಮಮಾಜ್ಞಾಮದ್ವಕ್ತ್ರಾತ್ ಸಮುತ್ಪನ್ನ ಸನಾತನಿ ಪಂಚವಕ್ತ್ರ ಮಹಾಭಾಗ ಜಗತಾಂ ಅಭಯಪ್ರದ. ವಸ್ತುತಃ ಇದು ಪ್ರಕೃತಿಯಲ್ಲ, ಜೀವವಲ್ಲ, ವಿಕೃತಿಯಲ್ಲ. ಜಗತ್ತಿಗೆ ಅಭಯಪ್ರದವೂ ಸನಾತನವೂ ಐದು ಮುಖಗಳಿಂದ ಕೂಡಿರೋದು ಪವಿತ್ರವೂ ಆಗಿರುವಂತಹ ನನ್ನ ಆಜ್ಞೆಯ ಹಿಂದೆ ನನ್ನ ಮುಖದಿಂದ ಉತ್ಪನ್ನವಾಯಿತು. ಆ ನಾಮವನ್ನು ಜ್ಞ ಅನ್ನುವಂಥ ಒಂದೇ ಅಕ್ಷರದಿಂದ ಸೂಚಿಸಲಾಗಿದೆ. ಕಥೆಯಂತೆ ಜ್ಞಶಬ್ದೇನ ಪುರುಷಂ ಗುಣಭೋಗಿನಂ ಅಂತ ಲಿಂಗಪುರಾಣದಲ್ಲಿ ಹೇಳಿರುವಂತೆ ಜ್ಞ ಶಬ್ದ ಗುಣಗಳನ್ನು ಅನುಭವಿಸುವ ಪುರುಷ ಅಂತ ಅರ್ಥವನ್ನು ಕೊಡುತ್ತೆ. ಸಮಸ್ತ ಜಗತ್ತು ಸುಸೂತ್ರವಾಗಿ ನಡಿಬೇಕಾದ್ರೆ ಅದನ್ನು ನಿಯಂತ್ರಿಸುವಂತಹ ಒಂದು ಶಕ್ತಿ ಸಮರ್ಥವಾಗಿರಬೇಕು. ಸಮಸ್ತ ಜಗತ್ತನ್ನು ನಿಯಂತ್ರಿಸೋಕ್ಕೆ ಅಪಾರವಾದಂತಹ ಸಾಮರ್ಥ್ಯ, ಜಾಣ್ಮೆ, ಮಹತ್ತು, ಅಧಿಕಾರ ಈ ಎಲ್ಲವೂ ಬೇಕು. ಅಂತಹ ಎಲ್ಲ ಗುಣಗಳನ್ನು ಹೊಂದಿರೋಳೆ ಆ ಜಗನ್ಮಾತೆ. 829ನೆಯ ನಾಮ ಪ್ರತಿಷ್ಠಾ, ಆಧಾರಭೂತಳು. ತಾನು ಸೃಷ್ಟಿ ಮಾಡಿರುವಂತಹ ಸಮಸ್ತ ಬ್ರಹ್ಮಾಂಡಕ್ಕೆ ಆಧಾರ ರೂಪಳಾಗಿರುವಂಥವಳು. ವಿಶ್ವಸ್ಯ ಜಗತ ಪ್ರತಿಷ್ಠಾ ಅನ್ನೋ ಶ್ರುತಿಯಂತೆ ವ್ಯಾಪಕವಾಗಿರುವಂತಹ ಜಗತ್ತಿಗೆ ಆಕೆ ಪ್ರತಿಷ್ಠಿತಳಾಗಿರೋಳು. ಬೇರೆ ಯಾವುದರ ಅಪೇಕ್ಷೆಯೂ ಇಲ್ಲದೆ ತನ್ನ ಮಹಿಮೆಯಿಂದಲೇ ತಾನು ಸ್ಥಿತವಾಗಿರೋದು ಪ್ರತಿಷ್ಠಾ ಅನ್ನಿಸ್ಕೊಳ್ಳುತ್ತೆ.
ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಮಾತೆ ತಾನಿರೋದಕ್ಕೆ, ವ್ಯಕ್ತವಾಗೋದಕ್ಕೆ ಬೇರೆ ಯಾವುದೇ ವಸ್ತುವಿನ ಅಗತ್ಯ ಇಲ್ಲ. ತನಗ್ತಾನೇ ಸ್ವಯಂ ಪ್ರಕಾಶಳು. ತನ್ನ ಮಹಿಮೆ ಮಾತ್ರದಿಂದಲೇ ಎಲ್ಲೆಲ್ಲೂ ಗೋಚರಿಸ್ತಾ ಇರುವಂಥವಳು. ಪ್ರತಿಷ್ಠಾ ಸರ್ವವಸ್ತೂನಾಂ ಪ್ರಜ್ಞೇಶ ಪರಮೇಶ್ವರಿ ಅನ್ನೋ ಮಾತಂತೆ ಪ್ರಜ್ಞಾನ ರೂಪಳಾದಂತಹ ಈ ಪರಮೇಶ್ವರಿ ಸರ್ವ ವಸ್ತುಗಳ ಪ್ರತಿಷ್ಠೆ. ಜಗತ್ತಿನ ಚರಾಚರ ವಸ್ತುಗಳಲ್ಲೂ ತನ್ನ ಇರುವಿಕೆಯನ್ನು ಸ್ಥಾಪಿಸಿರುವಂತಹ ಮಾತೆ ತಾನಿರೋದಕ್ಕೆ ಯಾವುದೇ ವಸ್ತುವನ್ನು ಆಧರಿಸಿಲ್ಲ. ಮಾತೆ ಇಲ್ಲದೆ ಜಗತ್ತಿಲ್ಲ. ಆದರೆ ಈ ಜಗತ್ತಿನಿಂದ ಮಾತೆಗೆ ಆಗಬೇಕಾಗಿರೋದೇನೂ ಇಲ್ಲ. ತನ್ನ ತೇಜಸ್ಸಿನಿಂದಲೇ ಸಮಸ್ತ ಬ್ರಹ್ಮಾಂಡಕ್ಕೆ ಬೆಳಗನ್ನು ನೀಡ್ತಾ ಇರೋಳೆ ಆ ತಾಯಿ. ಆದರೂ ನಾವು ಆ ಭಗವತಿಯನ್ನು, ಆ ಪರತತ್ವ ಸ್ವರೂಪವನ್ನು ಒಂದು ಮೂರ್ತಿಯ ಆಕಾರದಲ್ಲಿ ಕಾಣಕ್ಕೆ ಇಷ್ಟಪಡ್ತೀವಿ, ಅದಕ್ಕೊಂದು ಸಗುಣ ರೂಪವನ್ನು ಕೊಡ್ತೀವಿ, ಅದಕ್ಕೆ ನಾವೇನೆಲ್ಲ ಅರ್ಪಿಸ್ತೀವಿ, ನೈವೇದ್ಯಗಳನ್ನು ಅರ್ಪಿಸ್ತೀವಿ, ಧನ ಕನಕಗಳನ್ನು ಉಪಯೋಗಿಸಿ ಆಕೆ ಆಭರಣಗಳನ್ನು ತೊಡಸ್ತೀವಿ, ಅಲಂಕಾರವನ್ನು ಮಾಡ್ತೀವಿ. ಈ ಯಾವುದರಿಂದಲೂ ಮಾತೆಗೆ ಆಗಬೇಕಾಗಿರೋದು ಏನೂ ಇಲ್ಲ. ಸಮಸ್ತ ಜಗತ್ತು ಆಕೆಯನ್ನು ಆರಾಧಿಸುತ್ತೆ. ಅಂದರೆ ಆ ಜಗತ್ತಿನಿಂದ ಏನನ್ನೂ ಪಡೆಯದೆ, ಏನನ್ನೂ ಬಯಸದೆ, ಆ ಜಗತ್ತಿನ ಒಳಿತಿಗಾಗಿ ಜಗತ್ತನ್ನು ಸೃಷ್ಟಿಸಿ ಪಾಲಿಸಿ ಕಾಪಾಡ್ತಾ ಇರೋಳು ಆ ತಾಯಿ. 830ನೆಯ ನಾಮ ಪ್ರಕಟಾಕೃತಿ, ಪ್ರಕಟವಾದ ಆಕೃತಿಯನ್ನು ಹೊಂದಿರುವವಳು. ಶ್ರೀಚಕ್ರ ನವಾವರಣಗಳಿಂದ ಕೂಡಿದೆ. ಅದರ ಮೊದಲನೇ ಆವರಣದಲ್ಲಿರುವಂತಹ ಯೋಗಿನಿಗಳಿಗೆ ಪ್ರಕಟರು ಅಂತ ಹೆಸರು. ಶ್ರೀದೇವಿ ಅವರ ರೂಪದಲ್ಲಿ ತೋರಿ ಬರುವಂಥವಳು. ಶುದ್ಧ ಚೈತನ್ಯ ಸ್ವರೂಪವಾಗಿರುವಂತಹ ಮಾತೆ ತನ್ನ ಸಂಕಲ್ಪದಿಂದ ನಾನಾ ರೂಪಗಳಲ್ಲಿ ಪ್ರಕಟವಾಗ್ತಾಳೆ. ವಿರಾಟ್ ಸ್ವರೂಪಿಣಿಯಾಗಿದ್ದಾಳೆ. ಸಮಸ್ತ ಬ್ರಹ್ಮಾಂಡದಲ್ಲಿ ತನ್ನಿಚ್ಛೆಯಂತೆ ಪ್ರಕಟವಾಗ್ತಾಳೆ. ಯಾವ ಆಕಾರದಲ್ಲಿ ಬೇಕಾದರೂ ಪ್ರಕಟವಾಗುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾಳೆ ಆಕೆ. ನಿರಾಕಾರ ನಿರ್ಗುಣ ಪರಬ್ರಹ್ಮ ಮೂರ್ತ ರೂಪವನ್ನು ಪಡೆಯೋದ್ರಿಂದ ಅದಕ್ಕೆ ಯಾವುದೇ ಪ್ರಯೋಜನ ಇಲ್ಲ. ಆದರೂ ತನ್ನನ್ನು ಉಪಾಸನೆ ಮಾಡೋರ ಉಪಯೋಗಕ್ಕಾಗಿ ಹಲವಾರು ರೂಪ ತಾಳುತ್ತೆ ಆ ನಿರಾಕಾರ ಚೈತನ್ಯ. ಭಕ್ತರು ಬಯಸಿದಂತಹ ಆಕೃತಿ, ಒಂದು ಕಲ್ಲನ್ನು ನಾವು ದೇವರು ಅಂತ ಪೂಜಿಸಿದ್ರೆ ಆ ಕಲ್ಲಿನಲ್ಲೇ ತನ್ನ ಸ್ವರೂಪವನ್ನು ತೋರಿಸ್ತಾಳೆ ಆ ಜಗನ್ಮಾತೆ. ಅಂತಹ ಒಂದು ಭಕ್ತರನ್ನು ಅನುಗ್ರಹಿಸುವುದು ಒಂದೇ ಆ ಜಗನ್ಮಾತೆಯ ಗುರಿ. ಹಾಗಾಗಿ ಭಕ್ತರು ಬಯಸಿದಂತೆ ಬಯಸಿದಾಗ ಬಯಸಿದ ಆಕೃತಿಯನ್ನು ತಾಳುವಂಥವಳು ಆ ಕರುಣಾಮಯಿ ಜಗನ್ಮಾತೆ.
831ನೆಯ ನಾಮ ಪ್ರಾಣೇಶ್ವರಿ, ಪ್ರಾಣಗಳಿಗೆ ಒಡತಿ. ಪ್ರಾಣಸ್ಯ ಪ್ರಾಣಃ ಅನ್ನೋ ಶ್ರುತ್ಯಾಧಾರದಂತೆ ಪಂಚಪ್ರಾಣಗಳಿಗೂ ಪ್ರಾಣ ಸ್ವರೂಪಳಾಗಿರುವವಳು. ಸಕಲ ಜೀವಿಗಳು ಜೀವಿಸಿರೋದಕ್ಕೆ ಅತ್ಯವಶ್ಯಕವಾದ ಪ್ರಾಣ. ಆ ಪ್ರಾಣಕ್ಕೆ ಆಧಾರ ಪ್ರಾಣಳಾಗಿದ್ದಾಳೆ ಆ ಜಗನ್ಮಾತೆ. ಪ್ರತಿಯೊಂದು ಶರೀರದಲ್ಲಿರುವಂತಹ ಪ್ರಾಣ, ಇಂದ್ರಿಯ, ಅಂತಃಕರಣಗಳನ್ನು ಆಳ್ತಾ ಇರುವಂಥವಳು. ತನ್ನ ಪ್ರಾಣಶಕ್ತಿಯನ್ನು ಶರೀರದಿಂದ ಹಿಂತೆಗೆದುಕೊಂಡ್ರೆ ಆ ಶರೀರ ನಿಷ್ಕ್ರಿಯವಾಗಿಬಿಡುತ್ತೆ, ನಿರುಪಯುಕ್ತವಾಗುತ್ತೆ. ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ ಅನ್ನುವಂತಹ ಪಂಚಪ್ರಾಣಗಳ ಸೂಕ್ತ ಗತಿಯನ್ನು ನಿಯಂತ್ರಿಸ್ತಾ ಇರೋಳೆ ಆ ಜಗನ್ಮಾತೆ. ಪ್ರಾಣರೂಪದಿಂದ ಸಮಸ್ತ ಜೀವರಾಶಿಗಳನ್ನು ಸಂರಕ್ಷಣೆ ಮಾಡ್ತಾ ಇರೋಳು ಆ ತಾಯಿ. 832ನೆಯ ನಾಮ ಪ್ರಾಣದಾತ್ರಿ, ಪ್ರಾಣವನ್ನು ನೀಡುವಂಥವಳು. ಸರ್ವೇ ಪ್ರಾಣ ಅನುತ್ಕ್ರಾಮಂತಿ ಎನ್ನೋ ಶ್ರುತಿಯ ಸಮಸ್ತ ವಸ್ತುಗಳ ಜೀವಿತವನ್ನು, ಪಂಚಪ್ರಾಣಗಳನ್ನು, ಇಂದ್ರಿಯಗಳನ್ನು ಪೋಷಿಸ್ತಾ ಇರೋಳು ಆ ಶ್ರೀಮಾತೆ. ಜಡರೂಪದಿಂದ ಜಗತ್ತಿಗೆ ಚೈತನ್ಯವನ್ನು ನೀಡಿ ಜೀವಶಕ್ತಿಯನ್ನು ತುಂಬೋಳು ಆ ತಾಯಿ. ನಮ್ಮ ಶರೀರ ಚಲನೆಯಲ್ಲಿದೆ ಅನ್ಬೇಕಾದ್ರೆ ಅದರೊಳಗಡೆ ಆ ಚೈತನ್ಯವಿದೆ. ಒಮ್ಮೆ ತಾಯಿಯ ಚೈತನ್ಯವನ್ನು ಹಿಂತೆಗೆದುಕೊಂಡ್ಬಿಟ್ರೆ ಈ ಶರೀರ ನಿಷ್ಕ್ರಿಯವಾಗಿ ಹೋಗುತ್ತೆ. ನಾನು ನಾನು ನಾನು, ನನ್ನದು, ನನ್ನಿಂದ, ನನಗಾಗಿ, ನಾನು ಮಾಡದೆ ಎಷ್ಟೆಲ್ಲ ಹೆಮ್ಮೆ ಪಡ್ತೀವಿ. ಎಲ್ಲವನ್ನು ನಾನು ಅನ್ನೋದನ್ನು ಶರೀರಕ್ಕಷ್ಟೇ ಆರೋಪಿಸ್ಕೊಂಡು ಅಹಂಕಾರವನ್ನು ಪಡ್ತಾ ಇರ್ತೀವಿ. ಆದರೆ ಆ ಒಳಗಿರುವ ಆ ಪ್ರಾಣ ಸ್ವರೂಪಳಾಗಿರುವಂತಹ ಮಾತೆ ಒಂದು ಸತಿ ತನ್ನ ಶಕ್ತಿಯನ್ನು ಆ ಶರೀರದಿಂದ ಆಚೆ ತಗೊಂಡ್ಬಿಟ್ರೆ ನಾನು ಅನ್ನೋಕ್ಕೆ ಏನೂ ಇಲ್ಲ ಅಲ್ಲಿ. ಆ ಶರೀರ ನಿರುಪಯುಕ್ತ, ಜಡ, ನಿರ್ಜೀವ. ಸಮಸ್ತ ಜಡಕ್ಕೆ ಚೈತನ್ಯವನ್ನು, ಸಮಸ್ತ ಜಗತ್ತಿಗೆ ಚೈತನ್ಯವನ್ನು, ಜೀವಶಕ್ತಿಯನ್ನು ತುಂಬಿ ಅದು ಸಂಚರಿಸುವಂತೆ, ಅದು ಜೀವಿಸಿರುವಂತೆ ನೋಡ್ಕೋತಾ ಇರೋಳೆ ಆ ಜಗನ್ಮಾತೆ. 833ನೆಯ ನಾಮ ಪಂಚಾಶತ್ ಪೀಠ ರೂಪಿಣಿ, 50 ಪೀಠಗಳ ರೂಪದಲ್ಲಿರುವಂಥವಳು. ಅಕಾರದಿಂದ ಕ್ಷಕಾರದವರೆಗಿನ 50 ಅಕ್ಷರಗಳಲ್ಲಿ ನೆಲೆಸಿರೋಳು ಜಗನ್ಮಾತೆ. ಪೀಠಾನಿ ವಿನ್ಯಸೇದ್ದೇವಿ ಮಾತೃಕಾ ಸ್ಥಾನಕ್ಕೆ ಪ್ರಿಯೆ ಏತೇ ಪೀಠಾಃ ಸಮುದ್ದಿಷ್ಟ ಮಾತೃಕಾ ರೂಪಸ್ಥಿತ.
ವರ್ಣ ಮಾತೃಕೆಗಳ ಸ್ಥಾನದಲ್ಲಿ ಪೀಠಗಳನ್ನಿಡಬೇಕು. ಉದ್ದಿಷ್ಟವಾದಂತಹ ಈ ಪೀಠಗಳು ಮಾತೃಕಾ ರೂಪದಲ್ಲಿವೆ. ಕಾಮರೂಪದಿಂದ ಛಾಯಾಛತ್ರದವರೆಗಿನ ಪೀಠಗಳು ದೇವಿಯ ರೂಪದಲ್ಲಿವೆ. ಭಾರತ ವರ್ಷದಲ್ಲಿ ಪೂಜನೀಯ ಸ್ಥಾನವನ್ನು ಆ ಪೀಠಗಳು ಪಡ್ಕೊಂಡಿವೆ. ದಕ್ಷಯಜ್ಞದಲ್ಲಿ ಪ್ರಾಣತ್ಯಾಗ ಮಾಡಿದಂತಹ ಸತಿಯ ಶರೀರವನ್ನು ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಶಿವ ಉನ್ಮತ್ತನಂತೆ ಲೋಕದಲ್ಲಿ ಅಲಿಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಮನಸ್ಥಿತಿ ಅತ್ಯಂತ ದುಃಖಭರಿತವಾಗಿರುತ್ತೆ. ಬಾಹ್ಯ ಪ್ರಜ್ಞೆಯೇ ಇಲ್ಲದಂತೆ ಅವನು ಚಲಿಸ್ತಾ ಇರ್ತಾನೆ. ಶಿವನನ್ನು ಆ ಸ್ಥಿತಿಯಿಂದ ಪಾರ್ ಮಾಡಬೇಕು ಅಂತ ದೇವತೆಗಳೆಲ್ಲರೂ ಸೇರಿ ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ಶಿವನನ್ನು ಸೂಕ್ಷ್ಮ ರೂಪದಿಂದ ಹಿಂಬಾಲಿಸಿದಂಥ ವಿಷ್ಣು ಆತನ ಹಿಂದಿನಿಂದ ಸತಿಯ ದೇಹವನ್ನು ತನ್ನ ಸುದರ್ಶನ ಚಕ್ರದಿಂದ ತುಂಡರಿಸ್ತಾ ಬರ್ತಾನೆ. ಆ ಸತಿಯ ಶರೀರ ಸಂಪೂರ್ಣ ಛಿದ್ರವಾದಾಗ ಶಿವ ತನ್ನ ಭ್ರಾಂತಿಯನ್ನು ತ್ಯಜಿಸಿ ಮೊದಲ ಸ್ಥಿತಿಗೆ ಬರ್ತಾನೆ. ಸತಿಯ ಆ ತುಂಡಾದ ಶರೀರಗಳು ಬಿದ್ದ ಸ್ಥಳಗಳೇ 51 ಶಕ್ತಿಪೀಠಗಳು ಅಂತ ಪ್ರಸಿದ್ಧಿಗೆ ಬಂದಿವೆ ಅಂತ ಹೇಳಲಾಗಿದೆ. ಅವುಗಳು ಯಾವ್ಯಾವುದು ಅಂದರೆ ಹಿಂಗುಲ, ಕರವೀರ, ಸುಗಂಧ, ಕಾಶ್ಮೀರ, ಜ್ವಾಲಾಮುಖಿ, ಜಾಲಂಧರ್, ವೈದ್ಯನಾಥ, ಮಾಳವ, ನೇಪಾಲ, ವಿರಾಜಕ್ಷೇತ್ರ, ಗಂಡಕಿ, ಯುಗದ, ಕಾಳಿಪೀಠ, ಚಿತ್ತಲ, ತ್ರಿಪುರ, ತ್ರಿಸ್ರೋಟ, ಕಾಮಗಿರಿ, ಬಹುಳ, ಉಜ್ಜಯಿನಿ, ಪ್ರಯಾಗ, ಜಯಂತಿ, ಕೀರ್ತಿಕೋನ, ಮಣಿಕರ್ಣಿಕ, ಕನ್ಯಾಶ್ರಮ, ಕುರುಕ್ಷೇತ್ರ, ಮಣಿವೇದಿಕ, ಶ್ರೀಶೈಲ, ಕಂಚಿ, ಕಾಲಮಾಧವ, ನರ್ಮದಾ, ರಾಮಗಿರಿ, ವೃಂದಾವನ, ಸುಚಿ, ಪಂಚಸಾಗರ, ಕರತೋಯಾತಟ, ಶ್ರೀಪರ್ವತ, ವಿಭಾಸ, ಪ್ರಭಾಸ, ಭೈರವ ಪರ್ವತ, ಜನಸ್ಥಾನ, ಗೋದಾವರಿ ತಟ, ರತ್ನಾವತಿ, ಮಿಥಿಲ, ನಲಹತಿ, ಕಾಳಿಘಾಟ್, ವಕ್ರೇಶ್ವರ, ಯಶೋಧ, ಅಟ್ಟಹಾಸ, ನಂದೀಪುರ, ಲಂಕಾ, ವಿರಾಟ್. ಸಮಸ್ತ ಭರತಖಂಡವನ್ನು ಈ ರೀತಿಯಾಗಿ ಪರಮ ಪಾವನವನ್ನಾಗಿಸಿದಾಳೆ ಜಗನ್ಮಾತೆ. ಅದರಿಂದಲೇ ನಮ್ಮ ದೇಶದ ಎಲ್ಲ ಕಡೆ ಪುಣ್ಯಕ್ಷೇತ್ರಗಳು, ಪವಿತ್ರ ಸ್ಥಳಗಳು ತುಂಬಿ ಜನರಲ್ಲಿ ಪವಿತ್ರ ಭಾವನೆ ಉಂಟಾಗುವಂತೆ ಮಾಡಿ ಅವರನ್ನು ಸನ್ಮಾರ್ಗ ನಿರತಳಾಗಿಸಿದಾಳೆ ತಾಯಿ. ನಮ್ಮಲ್ಲಿ ಒಂದೊಂದು ಊರಿನವರೂ ಈ ಸ್ಥಳ ಮಹತ್ವಪೂರ್ಣವಾದದ್ದು, ಇಲ್ಲಿ ರಾಮ ಬಂದಿದ್ದ, ಇಲ್ಲಿ ಸೀತೆ ಇದ್ಲು, ಇಲ್ಲಿ ಮಹಾಭಾರತದ ಯಾವುದೋ ಒಂದು ಪ್ರಸಂಗ ನಡೆದಿತ್ತು, ಹೀಗೆ ನಮ್ಮ ಊರು ಪರಮ ಪವಿತ್ರ, ಪರಮ ಪ್ರಸಿದ್ಧಿಯನ್ನು ಪಡೆದಿದ್ದು, ಪುಣ್ಯಕ್ಷೇತ್ರ ಇದು ಅಂತ ಪೂಜನೀಯ ಸ್ಥಾನದಿಂದ ಕಾಣೋದು ಹಲವಾರು ಕಡೆ ಕಂಡುಬರುತ್ತೆ. ಮಾತೆ ತನ್ನದೇ ಅಸ್ತಿತ್ವವನ್ನು ಈ 51 ಸ್ಥಳಗಳಲ್ಲಿ ಇಟ್ಟು ಇಡೀ ಭರತಖಂಡವನ್ನು ಅತ್ಯಂತ ಪರಮ ಪಾವನವನ್ನಾಗಿಸಿದಾಳೆ ಆ ಜಗನ್ಮಾತೆ. ಹಾಗೆ ನಮ್ಮ ದೇಶ ಅಂದರೆ ಇದೊಂದು ಹೆಮ್ಮೆಯ ವಿಷಯ, ಆ ಭಗವತಿ ನೆಲೆಸಿರುವಂತಹ ಸ್ಥಳ. ಅದಕ್ಕಾಗಿ ನಾವು ಜನನಿ ಜನ್ಮಭೂಮಿ ಎರಡಕ್ಕೂ ಒಂದು ವಿಶಿಷ್ಟವಾದಂತಹ ಸ್ಥಾನವನ್ನು ಕೊಟ್ಟು ಸ್ವರ್ಗಾದಪಿ ಗರೀಯಸಿ, ಸ್ವರ್ಗಕ್ಕಿಂತ ಮಿಗಿಲಾದದ್ದು ಅಂತೀವಿ. ಇಲ್ಲೇ ಎಲ್ಲವೂ ಇದೆ. ಆ ಜಗನ್ಮಾತೆಯನ್ನು ನಾವು ಇಲ್ಲೇ ಕಾಣಬಹುದು. ಅಂತಹ ಪವಿತ್ರ ಸ್ಥಳಗಳು ನಮ್ಮಲ್ಲಿ ತುಂಬಿದೆ. ಮತ್ತು ಇನ್ನೂ ನಾವು ಮುಂದುವರೆದ್ರೆ ಅಂತಹ ಸ್ಥಳಗಳಿಗೆ ನಾವು ಹೋಗಬೇಕಾಗಿಲ್ಲ, ನಮ್ಮೊಳಗೇ ನಾವು ಆ ಜಗನ್ಮಾತೆಯ ತತ್ವವನ್ನು ಆರಾಧಿಸ್ಕೊಂಡು ಆಕೆಯನ್ನು ಕಾಣುವಂತಹ ಪ್ರಯತ್ನದಲ್ಲಿ ತೊಡಗಬಹುದು. ಎಲ್ಲಿದ್ದೀವೋ ಅಲ್ಲೇ ಇದು ಪುಣ್ಯಕ್ಷೇತ್ರ ಅಂತ ಭಾವಿಸ್ಬೋದು. ಶರೀರವನ್ನೇ ಪುಣ್ಯಕ್ಷೇತ್ರವನ್ನಾಗಿಸ್ಕೊಳ್ಬಹುದು. ನಾವಿರುವ ಸ್ಥಳವೇ ಇದೊಂದು ಪರಮ ಪಾವನ ಸ್ಥಳ ಅಂತ ಭಾವಿಸುವಂತಹ ಭಾವುಕತೆ ನಮ್ಮಲ್ಲಿದೆ. ಅಂತಹ ಭಾವುಕತೆಯಿಂದ ನಾವು ಮಾತೆಯ ಕಡೆಗೆ ಹೋಗುವಂತಹ ಪ್ರಯತ್ನವನ್ನು ಮಾಡೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.